ಇನ್ನು ಎಫ್ಐಆರ್ ದಾಖಲಾಗಿರುವ ಕುರಿತು ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಅವರು ಎಫ್ I R ದಾಖಲು ಮಾಡದೆ ಭಾಳ ನಾಟಕಗಳನ್ನ ಆಡ್ತಿದ್ರು. ನಾನು ಹೀಗಾಗಿ ಇವತ್ತು ಬೆಳಗ್ಗೆ ಮಾಧ್ಯಮದ ಮುಂದೆ ಸ್ವಲ್ಪ ತೀವ್ರ ಕೆಟ್ಟ ಇದಾಗಿ ಮಾತಾಡಿದೆ. ಸೊ ಬಹುಶಃ ಈ ಕಾರಣದಿಂದ ಮೇಲಾಧಿಕಾರಿಗಳಿಂದ ಅವ್ರಿಗೆ ಒತ್ತಡ ಬಂದಿರಬೇಕು. ಸೊ ಈ ಕಾರಣದಿಂದ ಈಗ ಎಫ್ I R ದಾಖಲು ಮಾಡಿದರೆ ಸೊ ನಮ್ಮ ಹೋರಾಟಕ್ಕೆ ಮತ್ತೊಂದು ಜಯ ಸಿಕ್ಕಂತಾಗಿದೆ. ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇದೊಂದು ಉದಾಹರಣೆ. ಸೊ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಒಬ್ಬ ಜನಸಾಮಾನ್ಯ ಕೂಡ ಹೋರಾಟ ಮಾಡಿ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಗೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದಕ್ಕೆ ಇದೊಂದು ಪ್ರಕರಣ ಉದಾಹರಣೆ ಆಗಿದೆ. ಸೊ ಇದು ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕು. ನಾವು ಈ ದೇಶದ ನಾಗರಿಕರಾಗಿ ಈ ದೇಶದಲ್ಲಿ ಇಂಥ ಸಿದ್ದರಾಮಯ್ಯನವರಂಥ ಭ್ರಷ್ಟ ರಾಜಕಾರಣಿ ಮಾಡುವಂಥ ಅಕ್ರಮಗಳನ್ನ, ಅನ್ಯಾಯಗಳನ್ನ ತಡಿಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀವಿ. ಅವರು ಎಫ್ I R ದಾಖಲು ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳೋದಂತ ಖಚಿತ. ಯಾಕೆಂದರೆ ಅವರು ಪ್ರಾಮಾಣಿಕವಾಗಿ ನ್ಯಾಯಾಲಯದ ಆದೇಶಕ್ಕೆ ಪೂರಕವಾಗಿ ಮಾಡಿಲ್ಲ. ಸೊ ನಮ್ಮ ಒಂದು ಮಾತಿನ ಇದಕ್ಕೆ ಬಹುಶಃ ಮೇಲಾಧಿಕಾರಿಗಳ ಒತ್ತಡಕ್ಕೆ ಅವ್ರು ಒಳಗಾಗಿದ್ರೆ ಅದು ಇದುವರೆಗೂ ಅವ್ರಿಗೇನು ಕಾನೂನು ಬಾಹಿರವಾಗಿ ನಡ್ಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಾಗ ಅವ್ರಿಗೆ ಶಿಕ್ಷೆ ಕೊಡಿಸೋದು ಖಚಿತ. ಅವರು ಎಫ್ I R ದಾಖಲು ಮಾಡದೆ ಭಾಳ ನಾಟಕಗಳನ್ನ ಆಡ್ತಿದ್ರು. ನಾನು ಸರ್ ಅದನ್ನೇ ಸರ್, ಅದು ಈಗಾಗಲೇ ನೀವೆಲ್ಲ ಗಮನಿಸಿದಾರ, ಅವರು ಒಂದೊಂದು ಸಮಯದಲ್ಲಿ ಅವರು ಒಂದೊಂದು ರೀತಿ ವರ್ತಿಸ್ತಾ ಇದ್ದಾರೆ. ಅದೇ ಬೇರೆ ರಾಜಕಾರಣಿಗಳ ಮೇಲೆ ಈ ಥರ ಎಫ್ I R ದಾಖಲು ಮಾಡೋ ಸಂದರ್ಭದಲ್ಲಿ ಪ್ರಾಮಾಣಿಕ ತನಿಖೆ ಮಾಡಬೇಕು, ಕೈಲಿ ಅಧಿಕಾರ ಕೆಳಗಿಳಿಯಬೇಕು ಹಾಗೆ ಅಂತ ದೊಡ್ಡ ದೊಡ್ಡ ಮಾತಾಡಿದ ವ್ಯಕ್ತಿ ಇವತ್ತು ತಮ್ಮ ವಿರುದ್ಧನೇ ದೂರು ದಾಖಲಾದಾಗ ಉಲ್ಟಾ ಹೊಡಿತಾ ಇದ್ದಾರೆ. ಸೊ ರಾಜ್ಯ ಜನತೆ ಇದನ್ನು ಗಮನಿಸಬೇಕು. ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಅದೇ ಆದ ಗೌರವ ಇದೆ. ಆ ಸ್ಥಾನಕ್ಕೆ ಗೌರವ ಕೂಡ ನಿಟ್ಟಿನಲ್ಲಿ ಅವರು ನೈತಿಕತೆ ಹೊಣೆ ಹೊತ್ತು ಆ ಸ್ಥಾನಕ್ಕೆ ಗೌರವ ಕಾಪಾಡೋ ನಿಟ್ಟಿನಲ್ಲಿ ಅವ್ರು ರಾಜೀನಾಮೆ ಕೊಡೋದು ಅಗತ್ಯ ಇದೆ ಅಂತ ನನ್ನ ಅಭಿಪ್ರಾಯ. ಸೊ ರಾಜ್ಯ ಜನತೆ ಈ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಈ ಬಗ್ಗೆ ಒತ್ತಾಯ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾರೆ. ಪ್ರಾರಂಭಿಕ ಹಂತದಲ್ಲೇ ಒಂದು ಪ್ರಕರಣ ದಾಖಲು ಮಾಡೋದಕ್ಕೆ ಇವರು ಇಷ್ಟೊಂದು ಆಟ ಆಡಿದ್ರು ಅಂತಂದರೆ ಇನ್ನು ಇವರು ನಿಜವಾಗ್ಲೂ ಮತ್ತು ಅದಕ್ಕಿಂತ ಮುಖ್ಯವಾಗಿ ಒಂದು ಮೊಬೈಲ್ ಫೋನ್ಗೆ ಎದುರ್ಕೊಳ್ಳೋಂಥ ಪೊಲೀಸ್ ಎಸ್ ಪಿ, ಒಂದು ಮೊಬೈಲ್ ಫೋನ್ಗೆ ಎದುರ್ಕೊಳ್ಳೋ ವ್ಯಕ್ತಿ ನಿಜವಾಗ್ಲೂ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ತನಿಖೆ, ಪ್ರಾಮಾಣಿಕ ತನಿಖೆ ಮಾಡಿ ಸತ್ಯನ ಎತ್ತಿಡಿದ್ರೆ ನಮಗೆ ಇಡೋಕ್ಕಾಗ್ತಾ ಇಲ್ಲಿ ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಈ ಪ್ರಕರಣ ಸಿ ಬಿ I ಕೊಡಿಸೋದಂತೂ ಖಚಿತ. ನಾವು ಅಲ್ಲಿವರೆಗೂ ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಸರ್. ಖಂಡಿತವಲ್ಲ ಸರ್, ಈಗಾಗಲೇ ಇದೇ ಸಿದ್ದರಾಮಯ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಲೋಕಾಯುಕ್ತರು ಸರಿಯಾಗಿ ವರದಿ ಸಲ್ಲಿಸಿಲ್ಲ ಅಂತೇಳಿ ಜನಪ್ರತಿನಿಧಿ ನ್ಯಾಯಾಲಯನ ಚೀಮಾರಿ ಹಾಕಿದೆ. ಈಗ ಮತ್ತೆ ಸಚಿವ ನಾಗ ನಾಗೇಂದ್ರ ವಿಚಾರದಲ್ಲಿ ರಾಜ್ಯ ಸರ್ಕಾರ ವ್ಯಾಪ್ತಿ ಒಳಪಟ್ಟ ಎಸ್ I T ಅವರು ಅವ್ರನ್ನ ಕೈ ಬಿಟ್ಟು ಸುಳ್ಳು ದೋಷ ಸಲ್ಲಿಸಿರೋದು, ಇ ಡಿ ಅವರು ಅವ್ರನ್ನ ಆರೋಪಿ ಮಾಡಿ ಸಲ್ಲಿಸಿರೋದು, ಅದೆಲ್ಲ ನೋಡಿದಾಗ ಈ ರಾಜ್ಯ ಸರ್ಕಾರದ ವ್ಯಾಪ್ತಿ ಒಳಪಟ್ಟಂಥ ತನಿಖಾ ಸಂಸ್ಥೆಗಳು ಮುಖ್ಯಮಂತ್ರಿ ವಿರುದ್ಧ ಅಥವಾ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಪ್ರಾಮಾಣಿಕವಾಗಿ ತನಿಖೆ ಮಾಡಿ ನಿಷ್ಪಕ್ಷಪಾತವಾಗಿ ಸತ್ಯನ ಎತ್ತಿ ಹಿಡಿಯಲ್ಲ ಅನ್ನೋ ಸಾಕಷ್ಟು ಉದಾಹರಣೆ ಹೇಳಿರೋದ್ರಿಂದ ಈ ಪ್ರಕರಣ ಸಿ ಬಿ I ಕೊಡಿಸಲೇಬೇಕು ಅಂದರೆ ನಮ್ಮ ಒಂದು ಉದ್ದೇಶ. ಪ್ರಾರಂಭಿಕ ಹಂತದಲ್ಲೇ ಒಂದು.
ಸಿದ್ದರಾಮಯ್ಯ ಹಾಗೇನೆ ಉಳಿದಂತವರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಸ್ನೇಹಮಯಿ ಕೃಷ್ಣ ಮಾತನಾಡ್ತಾ ಇದ್ರು, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ, ಎಫ್ಐಆರ್ ಅಂದ್ರೆ ಆರಂಭಿಕ ಜಯ ಸಿಕ್ಕಿದೆ ಅಂತ. ನಾವೇನು ಸತ್ಯದ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ವಿ, ಆರೋಪವನ್ನು ಮಾಡಿದ್ವಿ, ಅವೆಲ್ಲವೂ ಕೂಡ ಸತ್ಯ ಅಂತ ಸ್ನೇಹಮಯಿ ಕೃಷ್ಣ ಹೇಳ್ತಿದ್ದಾರೆ. ಸೊ ಯಾವ್ಯಾವ ಸೆಕ್ಷನ್ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲ್ಸ್ ಅನ್ನ ನೀಡ್ತಾ ಇದ್ದೀವಿ. ಒನ್ ಟ್ವೆಂಟಿ ಬಿ ಇರ್ಬೋದು, ಕ್ರಿಮಿನಲ್ ಪಿತೂರಿ, ಒಳಸಂಚು, ಜೀವಾವಧಿ ಶಿಕ್ಷೆ, ಸೊ ಎ ಒನ್ ಆಗಿ ಸಿದ್ದರಾಮಯ್ಯ ಅವರ ಹೆಸರು ಎಫ್ I R ನಲ್ಲಿದೆ. ಹಾಗೆ ಯಾವೆಲ್ಲ I P C ಸೆಕ್ಷನ್ಗಳನ್ನ ಉಲ್ಲೇಖ ಮಾಡಲಾಗಿದೆ ಎಫ್ I R ನಲ್ಲಿ ಅಂತ ನಿಮಗೆ ಡೀಟೇಲ್ ಸಮೇತ ನೀಡ್ತಾ ಇದ್ದೀವಿ. I P C section ನೂರ ಅರವತ್ತಾರು ಸರ್ಕಾರಿ ಸೇವಕನಿಂದ ಕಾನೂನು ಉಲ್ಲಂಘನೆ, ಇದು ಕೂಡ ಸೇರ್ಪಡೆ ಆಗಿದೆ. ಹಾಗೇನೆ I P C section ನಾನೂರ ಮೂರು ಅಪ್ರಾಮಾಣಿಕವಾಗಿ ಆಸ್ತಿಯ ದುರ್ಬಳಕೆ, ಇದನ್ನು ಕೂಡ ಈಗ ಅಲ್ಲಿ ಉಲ್ಲೇಖಿಸಲಾಗಿದೆ. ಸೊ ಸಿದ್ದರಾಮಯ್ಯ ಏನು ಎ ಒನ್ ಆಗಿದ್ದಾರೆ. I P C section ನಾನೂರ ಆರು ಅಪರಾಧಿಕ ನಂಬಿಕೆ ದ್ರೋಹಕ್ಕೆ ಶಿಕ್ಷೆ, ಇದರಲ್ಲಿ ಏನಾದರೂ ಪ್ರೂವ್ ಆದರೆ ಮೂರು ವರ್ಷ ಜೈಲು ಅಥವಾ ದಂಡವನ್ನು ವಿಧಿಸಬಹುದು ಆಗಿದೆ. ಇನ್ನು I P C four twenty ವಂಚನೆ, ಮೋಸದಿಂದ ಲಾಭ ಪಡೆಯೋದು, ಸೊ ಇದರ ಬಗ್ಗೆ ಕೂಡ ಈ ಒಂದು ಎಫ್ I R ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ಎ ಒನ್ ಸಿದ್ದರಾಮಯ್ಯ ಹಾಗೆಯೇ ಎ ಟು ಅವರ ಪತ್ನಿ ಪಾರ್ವತಿ ಅವರ ಹೆಸರನ್ನು ಉಲ್ಲೇಖ ಮಾಡಲಾಗಿದೆ. ಹಾಗೆಯೇ ಮಲ್ಲಿಕಾರ್ಜುನ ಸ್ವಾಮಿ ಎ ತ್ರೀ, ಇನ್ನು ಎ ಫೋರ್ ದೇವರಾಜು ಏನು ಭೂಮಿಯ ಮಾಲೀಕ. ಇನ್ನು I P C ನಾನೂರ ಇಪ್ಪತ್ತಾರು ಇದರ ಪ್ರಕಾರ ಕೂಡ ಅಲ್ಲಿ ಸೆಕ್ಷನ್ ಅನ್ನು ಉಲ್ಲೇಖ ಮಾಡಿದ್ದಾರೆ. ಫೋರ್ಜರಿ I P C ನಾನೂರ ಅರವತ್ತೆಂಟು ಫೋರ್ಜರಿ ಮಾಡಿದ್ದಕ್ಕೆ ಶಿಕ್ಷೆ ಏನಾಗುತ್ತೆ ಅಂತಂದ್ರೆ ಐದು ವರ್ಷ ಜೈಲು ಮತ್ತು ದಂಡ, ಏನಾದರೂ ಅಪರಾಧ ಮಾಡಿರುವಂಥದ್ದು ಅಂದ್ರೆ ಮಾಡಿರುವಂಥದ್ದು ಪ್ರೂವ್ ಆದಂಥ ಸಂದರ್ಭದಲ್ಲಿ. ಹಾಗೇನೆ I P C section ಮುನ್ನೂರ ನಲವತ್ತು ವ್ಯಕ್ತಿಯೊಬ್ಬನನ್ನ ನಿಯಂತ್ರಿಸೋದು, ಕಂಟ್ರೋಲ್ ಮಾಡೋದು, ಅದರ ಬಗ್ಗೆ ಕೂಡ ಅಲ್ಲಿ ನಿರ್ಬಂಧಿಸುವುದು ಇದರ ಬಗ್ಗೆ ಇದೆ. ಇನ್ನು I P C section ಮುನ್ನೂರ ಐವತ್ತೊಂದು ಮುಂದುವರೆದ್ರೆ ದಾಳಿ ಮಾಡುವಂತ ಭಯ ಹುಟ್ಟಿಸುವುದು, ಈ ಒಂದು ಸೆಕ್ಷನ್ ಅಲ್ಲೂ ಕೂಡ ಈಗ ಎಫ್ I R ದಾಖಲಾಗಿದೆ. ಯಾವ್ಯಾವ ಸೆಕ್ಷನ್ ಅನ್ನ ಉಲ್ಲೇಖ ಮಾಡಿದ ಎಫ್ I R ನಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಸೊ ಸಿ ಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಇದರಲ್ಲಿ ಎ ತ್ರೀ. ಇನ್ನು I P C ಒಂಬತ್ತು ಲಂಚ ಸ್ವೀಕಾರ ಅಥವಾ ಲಂಚ ನೀಡೋದಕ್ಕೆ ಶಿಕ್ಷೆ. ಹಾಗೆ ಇಲ್ಲಿ ಒನ್ ಟ್ವೆಂಟಿ ಬಿ ಈ ಕಾನ್ಸ್ಪಿರಸಿ ಏನಿದೆ, ಕ್ರಿಮಿನಲ್ ಕಾನ್ಸ್ಪಿರಸಿ, ಇದನ್ನು ಕೂಡ ಅಲ್ಲಿ ತಿಳಿಸಲಾಗಿದೆ. ಪಿತೂರಿ, ಒಳಸಂಚು, ಇದಕ್ಕೆ ಜೀವಾವಧಿ ಶಿಕ್ಷೆವರೆಗೂ ಕೂಡ ಅವಕಾಶ ಇದೆ ಕಾನೂನಲ್ಲಿ. ಇನ್ನು I P C section ನೂರ ಅರವತ್ತಾರರ ಪ್ರಕಾರ ಸರ್ಕಾರಿ ಸೇವಕನಿಂದ ಕಾನೂನು ಉಲ್ಲಂಘನೆ. ಸೊ ಎಲ್ಲ ಸೆಕ್ಷನ್ಗಳನ್ನ ಇವತ್ತಿನ ಎಫ್ I R ನಲ್ಲಿ ದಾಖಲು ಮಾಡಲಾಗಿದೆ. ಸೊ ಸಿದ್ದರಾಮಯ್ಯ ವಿರುದ್ಧ ಮೈಸೂರು ಲೋಕಾಯುಕ್ತ ಪೊಲೀಸರು ಇವತ್ತು ಎಫ್ I R lodge ಮಾಡಿದ್ದಾರೆ. ಪ್ರಾಮಾಣಿಕವಾಗಿ ಆಸ್ತಿಯ ದುರ್ಬಳಕೆ ಅನ್ನೋದು ಕೂಡ ಈ ಒಂದು ಸೆಕ್ಷನ್ ನಲ್ಲಿ ಇದೆ. ಸೊ ಕೋರ್ಟ್ ಏನೋ ಆದೇಶವನ್ನ ಕೊಟ್ಟಿತ್ತು, ಯಾರನ್ನ ಅಂದ್ರೆ ದೂರುದಾರರ ಪ್ರಕಾರ ಯಾರು ಎ ಒನ್ ಎ ಟು ಇದನ್ನ ಕೋರ್ಟ್ಗೆ ನೀಡಲಾಗಿತ್ತು. ನಂತರ ಕೋರ್ಟ್ ಕೂಡ ಈ ಬಗ್ಗೆ ಸೂಚನೆಯನ್ನ ಕೊಟ್ಟಿತ್ತು ಲೋಕಾಯುಕ್ತ ಪೊಲೀಸರಿಗೆ. ಈಗ ಎಫ್ I R ದಾಖಲಾಗಿದೆ I P C four twenty ಹಾಗೇನೆ ಹಲವಾರು ಸೆಕ್ಷನ್ಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ಮಾಹಿತಿ ಸಮೇತ ನಿಮಗೆ ಡೀಟೇಲ್ಸ್ ಅನ್ನ ಏನೇನು I P C ಸೆಕ್ಷನ್ಗಳನ್ನ ಉಲ್ಲೇಖ ಮಾಡಲಾಗಿದೆ ಎಫ್ I ಆರ್ನಲ್ಲಿ. ಸೊ ಆ ಒಂದು ಡೀಟೇಲ್ ಅನ್ನ ನಿಮಗೆ ನೀಡ್ತಾ ಇದ್ದೀವಿ. ಇನ್ನು A one A two A three A four ಇದರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ನೀಡ್ತಾ ಇರೋದು. ಸಿದ್ದರಾಮಯ್ಯ ಕುಟುಂಬಕ್ಕೆ ಈಗ ಮುಡಾ ಮಹಾಸಂಕಷ್ಟ ಎದುರಾಗಿದೆ. ಸೊ ಇನ್ನು ವಿಚಾರಣೆಗೆ ಬರಬೇಕಾಗುತ್ತೆ ಯಾರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೂರುದಾರರು ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸೊ ಅವರು ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಏನು ದಾಖಲೆ ಇದೆ, ಸಿದ್ದರಾಮಯ್ಯನವರು ಆ ಆಸ್ತಿಯನ್ನ ಪಡೆದಿರುವಂತಹ ವಿಚಾರ ಜೊತೆಗೆ ಆ ಲ್ಯಾಂಡ್ ವ್ಯಾಲ್ಯೂ ಇದೆಲ್ಲದರ ಬಗ್ಗೆ ಕೂಡ ಡಾಕ್ಯುಮೆಂಟ್ ಸಮೇತ ಈಗ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ಮುಂದುವರಿಸ್ತಾರೆ ಅಥವಾ ಆರಂಭ ಮಾಡ್ತಾರೆ. ಸೊ ಲೋಕಾಯುಕ್ತ ಪೊಲೀಸರು ಈಗಾಗಲೇ ಎಫ್ I R ದಾಖಲು ಮಾಡಿರೋದ್ರಿಂದ ಇನ್ನು ಮುಂದೆ ತನಿಖೆ ಶುರುವಾಗುತ್ತೆ.
ಬಹಳ ಮುಖ್ಯವಾಗಿ ಈ ಮುಡಾದಲ್ಲಿ ಯಾರ್ಯಾರು ಇದ್ರು ಆ ಸಂದರ್ಭದಲ್ಲಿ ಇವರು ಕೂಡ ಈಗ ವಿಚಾರಣೆಯನ್ನು ಎದುರಿಸಬೇಕಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬ, ಸೊ ಅವರು ಕೂಡ ವಿಚಾರಣೆಯನ್ನ ಈಗ ಎದುರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ಅವರು ಬೇರೆ ಬೇರೆ ಒಂದು ಜವಾಬ್ದಾರಿಯನ್ನು ಹೊತ್ತಂತಹ ಸಂದರ್ಭದಲ್ಲಿ ಪ್ರಭಾವ ಬೀರಿದ್ದಾರೆ ಅನ್ನೋದು, ಜೊತೆಗೆ ಆ ಫಿಫ್ಟಿ ಫಿಫ್ಟಿಯನ್ನಾಗಿ ಬದಲು ಮಾಡೋದಿರ್ಬೋದು, ಹಾಗೇನೆ ಪರ್ಯಾಯವಾಗಿ ಈ ಒಂದು ಭೂಮಿಯನ್ನು ಕೊಡುವಂತಹ ಸಂದರ್ಭದಲ್ಲಿ ಬಹಳ ಪ್ರತಿಷ್ಠಿತವಾದಂಥ ಒಂದು ಪ್ರದೇಶದಲ್ಲಿ ಅವರು ಭೂಮಿ ಕೇಳಿದ್ದಾರೆ, ಇಂಥ ಕಡೆಯಲ್ಲೇ ನನಗೆ ಜಾಗ ಬೇಕು ಅನ್ನೋದ್ರ ಬಗ್ಗೆ ಒತ್ತಡ ಹೇರಿದ್ದಾರೆ ಅನ್ನೋದು, ಸೊ ಇದೆಲ್ಲವೂ ಕೂಡ ಕಂಡು ಬಂದಿರುವಂತಹ ಆರೋಪ. ಸೊ ಈ ಕೇಸ್ನಲ್ಲಿ ಈಗ ಸಿಎಂ ಸಿದ್ದರಾಮಯ್ಯ ಕಾನೂನಿನ ಮುಂದಿನ ಹೋರಾಟವನ್ನ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಸ್ವಲ್ಪ ಹೊತ್ತಿನ ಹಿಂದೆ ಕೂಡ ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ರು ಈ ಬಗ್ಗೆ. ನಾನು ಯಾಕೆ ರಾಜೀನಾಮೆ ಕೊಡಬೇಕು, ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಸಚಿವರು, ಅವ್ರದೇ ಏನು ಕೇಂದ್ರ ಸರ್ಕಾರ ಇದೆ ಅಲ್ಲಿ, ಅಂದ್ರೆ ಬಿಜೆಪಿ ಅವರದ್ದು, ಸೊ ಅವರೇನೆ ಈಗ ಬೇಲ್ ಮೇಲಿದ್ದಾರೆ, ನಾನು ಯಾಕೆ ರಾಜೀನಾಮೆ ಕೊಡಬೇಕು, ನಾನು ರಾಜೀನಾಮೆ ಕೊಡಬೇಕು ಅಂತಂದ್ರೆ ಕುಮಾರಸ್ವಾಮಿನೂ ಕೊಡಬೇಕಾಗಿತ್ತಲ್ಲ, ಬೇಲ್ ಮೇಲೆ ಇರುವಂಥವ್ರು ಎಫ್ ಐ ಆರ್ ಆದ್ಮೇಲೆ ಬೇಲ್ ಮೇಲಿದ್ದಾರೆ, ಸೊ ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ನಾವು ತಪ್ಪು ಮಾಡಿಲ್ಲ, ಹಾಗಾಗಿ ರಾಜೀನಾಮೆ ನೀಡುವಂತ ಪ್ರಶ್ನೆನೇ ಬರೋದಿಲ್ಲ, ಕಾನೂನು ಹೋರಾಟ ಏನಿದೆ, ಯಾವ ತನಿಖೆ ಇದೆ, ಅದನ್ನು ನಾನು ಎದುರಿಸೋದಕ್ಕೆ ಸಿದ್ಧನಾಗಿದ್ದೀನಿ ಅಂತ ಈಗ ಸಿದ್ದರಾಮಯ್ಯ ಕೂಡ ಕೆಲವು ಹೊತ್ತಿನ ಹಿಂದೆ ಹೇಳಿದರು. ಸೊ ಸಿದ್ದರಾಮಯ್ಯ ಎಫ್ I ಆರ್ನ ಡೀಟೇಲ್ಸ್ ಅನ್ನ ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕೇಸ್ನಲ್ಲಿ ಏನಾದರೂ ಈಗ ನೀವು ಟ್ಯೂನ್ ಇನ್ ಆಗಿದ್ರೆ ಸಿದ್ದರಾಮಯ್ಯ ಎ ಒನ್ ಅಂತ ಉಲ್ಲೇಖ ಮಾಡಲಾಗಿದೆ ಎಫ್ I ಆರ್ನಲ್ಲಿ. ಹಾಗೇನೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವ್ರನ್ನ ಎ ಟೂ ಅಂತ ಅಲ್ಲಿ ಮೆನ್ಷನ್ ಮಾಡಲಾಗಿದೆ. ಇನ್ನು ಸಿದ್ದರಾಮಯ್ಯ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಎ ತ್ರೀ, ಇನ್ನು ಭೂಮಾಲೀಕ ಯಾರು ಈ ಜಮೀನನ್ನ ಮಾರಾಟ ಮಾಡಿದಂಥವ್ರು ಕೊಟ್ಟಂಥವ್ರು Devaraju A four. So Siddaramaiah ಕುಟುಂಬಕ್ಕೆ ಈಗ ಮುಡಾ ಮಹಾ ಸಂಕಷ್ಟ ಎದುರಾಗಿದೆ. ಸೊ I P C ಸೆಕ್ಷನ್ಗಳ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ, ಯಾವ್ಯಾವ ಸೆಕ್ಷನ್ಗಳನ್ನು ಎಫ್ I ಆರ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತ. ಸೊ ಕ್ರಿಮಿನಲ್ ಕಾನ್ಸ್ಪಿರಸಿ ಏನಿದೆ ಒನ್ ಟ್ವೆಂಟಿ ಬಿ ಒಳಸಂಚು, ಹಾಗೆ ಸರ್ಕಾರಿ ಸೇವಕರಿಂದ ಕಾನೂನನ್ನು ಉಲ್ಲಂಘಿಸಿರುವಂಥ ಒಂದು ವಿಚಾರ ಏನಿರುತ್ತೆ ಅಂತ ಸಂದರ್ಭದಲ್ಲಿ I P C ನೂರ ಅರವತ್ತಾರರ ಅಡಿಯಲ್ಲಿ ಬರುತ್ತದು. ಹಾಗೆ I P C ನಾನೂರ ಮೂರು ಅಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿರುವಂಥದ್ದು.